ವಿಜಯ ಕರ್ನಾಟಕ ವೆಬ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ವೀಕ್ಷಕರೇ, ಅಕ್ಟೋಬರ್ ಬಂತಂದ್ರೆ ಸಾಕು, ಇ ಕಾಮರ್ಸ್ ಕಂಪನಿಗಳಿಂದ ಆಫರ್ಗಳ ಸುರಿಮಳೆಯೇ ಶುರುವಾಗುತ್ತದೆ. ಎಲ್ಲಾ ಕಂಪನಿಗಳು ಗ್ರಾಹಕರನ್ನು ಸೆಳೆಯಲು ಇನ್ನಿಲ್ಲದ ಕಸರತ್ತನ್ನು ಮಾಡ್ತಿವೆ. ಅದರಂತೆ ಅಮೆರಿಕದಲ್ಲಿ ವಾಲ್‌ಮಾರ್ಟ್ ಕೂಡ ಗ್ರಾಹಕರಿಗೆ good news ನೀಡಿದೆ. ಅಕ್ಟೋಬರ್ನಲ್ಲಿಯೇ ತನ್ನ ಹಾಲಿಡೇ ಡೀಲ್ಗಳನ್ನ ಆಯೋಜನೆ ಮಾಡಿದ್ದು, ಗ್ರಾಹಕರು ಭರ್ಜರಿ ಶಾಪಿಂಗ್ನ ನಿರೀಕ್ಷೆಯಲ್ಲಿದ್ದಾರೆ. ಅಕ್ಟೋಬರ್ ಎಂಟರಿಂದ ಶುರುವಾಗುವ ಹಾಲಿಡೇ ಡೀಲ್ಗಳು ಅಕ್ಟೋಬರ್ ಹದಿಮೂರರವರೆಗೂ ನಡೆಯಲಿದೆ. ಅಮೆಜಾನ್ನ ಎರಡನೇ ಪ್ರೈಮ್ ಡೇ ಸೇಲ್ಸ್ ಕೂಡ ಅಕ್ಟೋಬರ್ನಲ್ಲಿಯೇ ನಡೆಯುವುದರಿಂದ ಅಮೆಜಾನ್ಗೆ ಭಾರೀ ಪೈಪೋಟಿ ನೀಡಲಿರುವುದಂತೂ ಸತ್ಯ. ಏನೆಲ್ಲ ಆಫರ್ಗಳು ವಾಲ್ಮಾರ್ಟ್ನಲ್ಲಿ ಇರಲಿವೆ, ಅಮೆರಿಕದ ಗ್ರಾಹಕರಿಗೆ ಏನೆಲ್ಲ ಲಾಭ ಆಗಲಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಾಲ್ಮಾರ್ಟ್ನಿಂದ ಭರ್ಜರಿ ಆಫರ್ ಘೋಷಣೆ. ಅಕ್ಟೋಬರ್ ಎಂಟರಿಂದ ಹದಿಮೂರರವರೆಗೆ ಹಾಲಿಡೇ ಡೀಲ್. ಹೌದು, ವಾಲ್‌ಮಾರ್ಟ್ ಅಕ್ಟೋಬರ್ ಎಂಟರಿಂದ ಹದಿಮೂರರವರೆಗೆ ಹಾಲಿಡೇ ಡೀಲ್ಗಳನ್ನ ಘೋಷಣೆ ಮಾಡಿದೆ. ಅಮೆಜಾನ್ ತನ್ನ ಪ್ರೈಮ್ ಬಿಗ್ ಡೀಲ್ ಡೇಸ್ ಅನ್ನ ಮಂಗಳವಾರ ಘೋಷಣೆ ಮಾಡಿದ ಬೆನ್ನಲ್ಲೇ ವಾಲ್‌ಮಾರ್ಟ್ ತನ್ನ ಆಫರ್ ಅನ್ನು ಘೋಷಣೆ ಮಾಡಿದೆ. ಅಮೆಜಾನ್ ಬಿಗ್ ಡೀಲ್ ಡೇಸ್ ಎಂಟು ಮತ್ತು ಒಂಬತ್ತನೇ ತಾರೀಕು ಮಾತ್ರ ಇದ್ದರೆ ವಾಲ್ಮಾರ್ಟ್ನ ಡೀಲ್ಗಳು ಐದು ದಿನ ಇರಲಿದೆ. ಅಮೆಜಾನ್ನ ಡೀಲ್ಗಳು ಅಮೆರಿಕ ಸೇರಿ ಹದಿನೇಳು ದೇಶಗಳಲ್ಲಿ ಪ್ರೈಮ್ ಗ್ರಾಹಕರಿಗೆ ಮಾತ್ರ ಸಿಗಲಿವೆ. ಈಗಾಗಲೇ ಅಮೆರಿಕದಲ್ಲಿ ಗ್ರಾಹಕರು ರಜಾ ದಿನಗಳಿಗಾಗಿ ಶಾಪಿಂಗ್ ಅನ್ನು ಶುರು ಮಾಡಿದ್ದಾರೆ. ಆದ್ದರಿಂದ ಗ್ರಾಹಕರಿಗೆ ಸೇವೆ ನೀಡಲು ವಿಶೇಷ ರಿಯಾಯಿತಿಯನ್ನು ನೀಡಲು ವಾಲ್‌ಮಾರ್ಟ್ ಮುಂದಾಗಿದೆ. ಎಲ್ಲ ಆದಾಯ ಮಟ್ಟದ ಗ್ರಾಹಕರಿಗಾಗಿ ವಾಲ್‌ಮಾರ್ಟ್ ಆಫರ್ಗಳನ್ನು ಘೋಷಣೆ ಮಾಡಿದ್ದು, ಸುಮಾರು ಏಳು ಸಾವಿರದ ಇನ್ನೂರು ಉತ್ಪನ್ನಗಳ ಮೇಲಿನ ಬೆಲೆಯನ್ನು ಭಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಿದೆ. ಇದರಿಂದ ಅಮೆರಿಕದಲ್ಲಿ ಗ್ರಾಹಕರು ಭರ್ಜರಿ ಶಾಪಿಂಗ್ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ. ಅದಲ್ಲದೆ ವಾಲ್‌ಮಾರ್ಟ್ ತನ್ನ thanks giving ಊಟದ ವೆಚ್ಚವನ್ನು ಕೂಡ ಕಡಿಮೆ ಮಾಡುತ್ತಿದ್ದು, ಗ್ರಾಹಕರು ಇದರ ಪ್ರಯೋಜನ ಪಡೆಯಬಹುದಾಗಿದೆ. ಯಾವ್ಯಾವ ಉತ್ಪನ್ನಗಳ ಮೇಲೆ Walmart ಹಾಲಿಡೇ ಡೀಲ್? ಎಲೆಕ್ಟ್ರಾನಿಕ್ ಉತ್ಪನ್ನ ಖರೀದಿ ಮೇಲೆ ಭರ್ಜರಿ ರಿಯಾಯಿತಿ. ವಾಲ್ಮಾರ್ಟ್ನ ಹಾಲಿಡೇ ಡೀಲ್ ಇರುವ ದಿನಗಳಲ್ಲಿ ಎಲೆಕ್ಟ್ರಾನಿಕ್ಸ್, ಮನೆ, ಫ್ಯಾಷನ್ ಮತ್ತು ಆಟದ ಸಾಮಾನುಗಳ ಖರೀದಿಯಲ್ಲಿ ಗ್ರಾಹಕರಿಗೆ ಭಾರೀ ಉಳಿತಾಯ ಆಗಲಿದೆ. ಟಿವಿ ಖರೀದಿಸಿದ್ರೆ ಭಾರೀ ರಿಯಾಯಿತಿ ಸಿಗಲಿದ್ದು, ರೆಫ್ರಿಜರೇಟರ್ ಮೇಲೆ ಮುನ್ನೂರು ಡಾಲರ್, ಗೇಮಿಂಗ್ ಲ್ಯಾಪ್ಟಾಪ್ ಮೇಲೆ ನೂರು ಡಾಲರ್ ರಿಯಾಯಿತಿ ಸಿಗಲಿದೆ. ಇನ್ನು ಪವರ್ ಡ್ರೈಟ್ ಮತ್ತು ಟಾಯ್ ಟ್ರಕ್ ಮೇಲೆ ನೂರ ಎಪ್ಪತ್ತು ಡಾಲರ್ ಮತ್ತು ಟೂಲ್ ಸೆಟ್ ಮೇಲೆ ಅರವತ್ತು ಡಾಲರ್ ರಿಯಾಯಿತಿ ಸಿಗಲಿದೆ. ಈ ಹಾಲಿಡೇ ಡೀಲ್ ಇವೆಂಟ್ ಅಕ್ಟೋಬರ್ ಎಂಟರ ಮಧ್ಯರಾತ್ರಿ ವಾಲ್‌ಮಾರ್ಟ್ ಡಾಟ್ ಕಾಮ್ ಮತ್ತು ಚಿಲ್ಲರೆ ವ್ಯಾಪಾರಿಗಳ ಆಪ್ನಲ್ಲಿ ಆರಂಭವಾಗಲಿದೆ. ವಾಲ್‌ಮಾರ್ಟ್ ಪ್ಲಸ್ ಸಬ್ಸ್ಕ್ರೈಬ್ ಪಡೆದ ಗ್ರಾಹಕರು ಇತರೆ ಗ್ರಾಹಕರಿಗಿಂತ ಹನ್ನೆರಡು ಗಂಟೆ ಮೊದಲೇ ಡೀಲ್ಗಳ ಲಾಭವನ್ನು ಪಡೆಯಲಿದ್ದಾರೆ.
ಇನ್ನು ಅಕ್ಟೋಬರ್ ಒಂಬತ್ತರಂದು ಬೆಳಿಗ್ಗೆ ಲೋಕಲ್ ವಾಲ್ಮಾರ್ಟ್ ಸ್ಟೋರ್ಗಳಲ್ಲಿ ಡೀಲ್ಗಳು ಗ್ರಾಹಕರಿಗೆ ಲಭ್ಯವಿರಲಿದೆ. ಇದೇ ಅವಧಿಯಲ್ಲಿ ವಾಲ್ಮಾರ್ಟ್ನ ಬ್ಲ್ಯಾಕ್ ಫ್ರೈಡೆ ಹಾಗೂ ಸೈಬರ್ ಸೋಮವಾರದ ಈವೆಂಟ್ಗಳು ಕೂಡ ಕೈ ಸೇರಲಿದ್ದು, ಗ್ರಾಹಕರಿಗೆ ಭರಪೂರ ಲಾಭವನ್ನು ನೀಡಲಿವೆ. ಇದರ ಜೊತೆ ವಾಲ್ಮಾರ್ಟ್ ಹಣದುಬ್ಬರ ಮುಕ್ತ thanks giving ಊಟಗಳನ್ನು ಕಳೆದ ವರ್ಷಕ್ಕಿಂತ ಕಡಿಮೆ ಬೆಲೆಗೆ ನೀಡುವುದಾಗಿ ಘೋಷಣೆ ಮಾಡಿದೆ. ಅಕ್ಟೋಬರ್ ಹದಿನಾಲ್ಕರಿಂದ ಶುರುವಾಗುವ ಈ ಹಾಲಿಡೇ ಮೀಲ್ ಇವೆಂಟ್ ಡಿಸೆಂಬರ್ ಇಪ್ಪತ್ತೈದರವರೆಗೂ ನಡೆಯಲಿದ್ದು, ಸ್ಟೋರ್ಗಳು ಮತ್ತು ವಾಲ್ಮಾರ್ಟ್ ಡಾಟ್ ಕಾಮ್ನಲ್ಲಿ ಸಿಗಲಿವೆ. ಇನ್ನು ಈ ವರ್ಷ ಗ್ರಾಹಕರು ತಮ್ಮ ನೆರೆಹೊರೆಯವರು, ಸ್ನೇಹಿತರು ಮತ್ತು ಕುಟುಂಬಕ್ಕೆ ಪಿಕಪ್ ಅಥವಾ ವಿತರಣೆಗಾಗಿ ಹಾಲಿಡೇ ಊಟವನ್ನು ಗಿಫ್ಟ್ ಆಗಿ ನೀಡಬಹುದಾಗಿದೆ. ಒಟ್ಟಿನಲ್ಲಿ ವಾಲ್ಮಾರ್ಟ್ ಹಾಲಿಡೇ ಡೀಲ್ಗಳು ಅಮೆರಿಕದಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದು, ಗ್ರಾಹಕರಿಗೆ ಭಾರೀ ಪ್ರಮಾಣದ ರಿಯಾಯಿತಿಯನ್ನು ನೀಡಲಿವೆ. ಜನ ಭರಪೂರ ಲಾಭ ಪಡೆಯುವುದಂತೂ ಸತ್ಯ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ವಿಶೇಷ. ಇದೇ ರೀತಿಯ ವಿಶೇಷತೆಗಳಿಗಾಗಿ Vijaya Karnataka website, YouTube page, Facebook page follow ಮಾಡಿ. ಧನ್ಯವಾದಗಳು.